ಹಾಗೂ ಸ್ವಾತಿಷ್ಠ. ಓಕೆ, ನಾನು ವಿನಯ್ ಸ್ವಾತಿಷ್ಠ ಅಂತ ಕರೆದೆ, ನೀವಿಬ್ರು ಏನಕ್ಕೆ ಬಂದಿದ್ದೀರಾ?
ನಾನೇ ಅನುರಾಗ ಹೀರೋಯಿನ್ನು.
ನಾನೇ ಅತಿಶಯ.
ಅಮೃತ, ನಾನು ಅನುರಾಗ ಪಾತ್ರ ಮಾಡಿದ್ದೀನಿ.
ನನ್ನ ಹೆಸರು ಅನೂಪ್ ಅಂತ. ನಾನು ಅತಿಶಯ್ ಅಂತ ಅಲ್ಲಿ ಮಾಡೋದಕ್ಕೆ, ಆಮೇಲೆ ಸುನಿಲ್ ಸರು ಎಲ್ರಿಗೂ ತುಂಬ.
ನಂದು ಕೂಡ ಇದು ಫಸ್ಟ್ ಮೂವಿ. ನಾನು ಫಸ್ಟ್ ಟೈಮ್ ಹೋದಾಗ ಫ್ರೆಂಡ್ಲಿ ಆಗಿತ್ತು, ತುಂಬ ಖುಷಿ ಆಯಿತು.
ಓಕೆ, ಜೊತೆಗೆ ಸುನೀಲ್ ಸರ್ ನಂಗೆ ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ, ಕಲಾವಿದರಲ್ಲಿ ಒಂದು ಸಣ್ಣ ವಿನಂತಿ, ನೀವು ವೇದಿಕೆ ಮೇಲೆ ಬಂದಾಗ ನಿಮ್ಮ ಬಗ್ಗೆ ನೀವು ಹೇಳ್ಕೊಳ್ಳಿ. Thank you. ನಾನೇ ಹೋಲ್ಸೇಲ್ ಆಗಿ ಎಲ್ರಿಗೂ ಧನ್ಯವಾದ, ಆಲ್ the best. So ಸಿನಿಮಾದಲ್ಲಿ ಪುಟಾಣಿ ಅತಿಶಯ್ ಮತ್ತೆ ಅನುರಾಗ ನೋಡಿದ್ರಿ, ಅವರನ್ನ ಕರೆಯೋದಿದೆ. ಅದಕ್ಕಿಂತ ಮುಂಚೆ ಸಿನಿಮಾದಲ್ಲಿ ನಮ್ಮ ಹೀರೋ ನಮ್ಮ ಅತಿಶಯ್ ಯಾವ ರೀತಿ ಕಾಣಿಸ್ತಾರೆ ಆ ಒಂದು ಟೀಸರ್ ಇದೆ. ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಬಂದಿದ್ದಾರೆ. ಸೊ ನಮ್ಮ ವಿನಯ್ ಅವರ ಇಂಟ್ರೊಡಕ್ಷನ್ ಟೀಸರ್ ನೋಡೋಣ.
ಹಾಯ್.
ನಮ್ಮೆಲ್ಲರ ಪ್ರೀತಿಯ ರೋರಿಂಗ್ ಸ್ಟಾರ್ ಶ್ರೀ ಮುರಳಿ ಅವರಿಗೆ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ಹಾಗೆಯೇ ನಮ್ಮ ಬಿಗ್ ಬಾಸ್ ಸೀಸನ್ 10ನ ವಿನ್ನರ್, ನಮ್ಮ ಸಿನಿಮಾದಲ್ಲಿ ಆಕ್ಟ್ ಮಾಡಿರುವಂತಹ ನಮ್ಮ ಹುಡುಗ ಕಾರ್ತಿಕ್ ಅವರು ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ಆತ್ಮೀಯವಾದಂತಹ ಸ್ವಾಗತ ನಿಮಗೆ. ಈಗ ಸಿನಿಮಾದಲ್ಲಿ ಇನ್ನೊಂದು ಸೂಪರ್ ಹಿಟ್ ಹಾಡಿದೆ, ಗುನು ಗುನುಗು ಅಂತ. ಹೇಗಿದೆ ನೀವೇ ನೋಡಿ, ಹಾಡು ಪ್ಲೀಸ್.